ಅವರು ಮೊದಲು ಮಾತನಾಡಿದರು, ಷಡಕ್ಷರವರು ಮಾತಾಡಿದ್ದಾರೆ. ನಾನು ಮಾತಾಡೋದಕ್ಕೆ ಸ್ವಲ್ಪ ನನಗೆ ಭಾರ ಕಮ್ಮಿ ಆಗಿದೆ ಅಂತ ಅಂದ್ಕೊಳ್ತೀನಿ. ಅವರು ಹೆಚ್ಚು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಷಡಕ್ಷರರು ತುಂಬ ಚೆನ್ನಾಗಿ ಮಾತನಾಡ್ತಾರೆ. ಎರಡು ಬಾರಿ, ಈ ಬಾರಿ ಕೂಡ ಮತ್ತೆ ಅಧ್ಯಕ್ಷರಾಗಿ ಗೆದ್ದು ಬಂದಿದ್ದಾರೆ. ಮೊದಲು ಕಳೆದ ಬಾರಿ ಗೆದ್ದು ಬಂದಿದ್ದಕ್ಕಿಂತ ಈ ಬಾರಿ ಗೆದ್ದು ಬಂದದ್ದು ವಿಶೇಷ ಇದೆ. ರಾಜ್ಯದಲ್ಲಿ ಅನೇಕರಿಗೆ ಇವರಿಂದ ಅನುಕೂಲ ಆಗಿದೆ ಈ ಚುನಾವಣೆಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಒಂದು ದೊಡ್ಡ ಸ್ಪರ್ಧೆಯನ್ನು ಅದನ್ನು ಎದುರಿಸಿ ಆ ಸ್ಥಾನವನ್ನು ಬಂದಂತಹ ಈ ಸಂದರ್ಭ ಏನಿದೆ ಅದೊಂದು ಸ್ವಲ್ಪ ಷಡಾಕ್ಷರಿಯವರ ಗೆಲುವು ವಿಶೇಷದಂತ ಅಂದ್ಕೊಂಡಿದ್ದೀನಿ ಈ ಸಾರಿ. ಕಳೆದ ಬಾರಿಗಿಂತ ಈ ಬಾರಿಯ ಅವರ ಗೆಲುವು ಏನು ಪರಿಪಕ್ವತೆ ಅಂತ ಹೇಳ್ತೀವಿ ನಾವು, ಎಲ್ಲವನ್ನ ಕಳೆದು ಅಳೆದು ಸುರಿದು ನಾವೇನು ಅಂದ್ಕೊಂಡಿದ್ವಿ ಎಲ್ಲ ಬಿಟ್ಟು ಒಂದು ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತಹ ಸಂದರ್ಭಕ್ಕೆ ಹೇಗೆ ಕಾರಣ ಆಯಿತು ಅನ್ನೋದಕ್ಕೆ ಈ ಚುನಾವಣೆ ಷಡಕ್ಷರನ್ನು ನೋಡಿದ್ದೀವಿ. ಹಾಗಾಗಿ ಅವರು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ಅವರ ಮತ್ತಷ್ಟು ಹೆಚ್ಚಿನ ಜವಾಬ್ದಾರಿಗಳು ಲಭಿಸಲಿ ನಾನು ಆಶಿಸ್ತೇನೆ. ನಾಗಣ್ಣವ್ರ ಬಗ್ಗೆ ಮಾತನಾಡುವಂತಹ ನನಗೆ ನಾನು ಅಷ್ಟು ಚಿಕ್ಕವನು ಅಂದ್ಕೊಳ್ತೀನಿ ನಾನು. ಅವರ ಬಗ್ಗೆ ನಾನು ಹೆಚ್ಚು ವಿಚಾರಗಳನ್ನು ಹೇಳೋದಕ್ಕೆ. ನಮಗೆಲ್ಲ ಈ ಜಿಲ್ಲಾ ಮಟ್ಟದ ಪತ್ರಿಕೆಗಳಿಗೆ, ನಾವೆಲ್ಲ ಜಿಲ್ಲಾ ಮಟ್ಟದ ಪತ್ರಿಕೆಯನ್ನು ಬಂದಂಥವರು, ನಮಗೆಲ್ಲ ಅವರು ಒಂದು ಬಹುದೊಡ್ಡ ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದ್ರು. ಹೇಗೆ ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಸಣ್ಣ ಸಣ್ಣ ವಿಷಯಗಳಿಗೆ, ಕಮಿಟ್ಮೆಂಟ್ಗಳಿಗೆ ನಾವು ಸಾಕು ಅನ್ನುವಂತಹ ಒಂದು ಸರ್ಕಲ್ನ ಹಾಕೊಂಡು ಬಿಡ್ತೇವೆ. ನಾಗಣ್ಣವರು ಅವರು 1948 ಮೇ 19ರಂದು ಏನು ಅವರ ಜನ್ಮ ಆಗುತ್ತೆ, ಯಲಗೂರಪ್ಪ ಮತ್ತು ಯಾಲಮ್ಮನವರ ಗರ್ಭಾಂಬುದಿಯಲ್ಲಿ ಅವರು ಸೂಗೂರಪ್ಪ ಅವರು ಮತ್ತು ಯಾಲಮ್ಮರ ಗರ್ಭಾಂಬುದಿಯಲ್ಲಿ ಅವರು ಏನು ಬರ್ತಾರೆ, ಅವತ್ತಿನ ಸಂದರ್ಭದಿಂದ ಅವರು ಬಂದ ನಂತರ 1971ರಲ್ಲಿ ಪಟ್ನಾಯಕನಹಳ್ಳಿ ಅವರ ಎಲ್ಲ ಎಜುಕೇಷನನ್ನು ಮತ್ತು ಪದವಿಯನ್ನು ತುಮಕೂರಿನಲ್ಲಿ ಗಳಿಸಿದ ನಂತರ ಅವರ ಮುಂದಿನ ವಿದ್ಯಾಭ್ಯಾಸವನ್ನು ಸಿದ್ಧಗಂಗಾ ವಿಶ್ವವಿದ್ಯಾಲಯದಲ್ಲಿ ಅವರು ಪಡೆದ ನಂತರ, B.Ed ಪದವಿಯನ್ನು ಪಡೆದ ನಂತರ 71ರಲ್ಲಿ ಸಹ ಶಿಕ್ಷಕರಾಗಿ ಸಿದ್ಧಗಂಗಾ ಪ್ರೌಢಶಾಲೆಯಲ್ಲಿ ತನ್ನ ವೃತ್ತಿ ಜೀವನವನ್ನು ಆರಂಭಿಸಿದರು. ನಾವೆಲ್ಲ ಒಂದು ಅಂದ್ಕೊಳ್ತೀವಿ ಏನಂದರೆ, ಸಹ ಶಿಕ್ಷಕ ಹುದ್ದೆ ಪದವಿ ಆದ ನಂತರ ಒಂದು ಹುದ್ದೆ ಸಿಕ್ಕಿದೆ ಸಾಕು ಅಂತ ಅಂದ್ಕೊಂಡ್ಬಿಡ್ತೀವಿ ನಾವೆಲ್ಲ. ಸಾಮಾನ್ಯವಾಗಿ ಸಿಕ್ಕಿದ ತಕ್ಷಣ ಯಾರಾದ್ರು ಅಂದ್ಕೊಳ್ಳೋದಂಗೆ ಸಾಮಾನ್ಯ ಸಿಕ್ಕಿದೆ, ಏನು ನೆಕ್ಸ್ಟ್ ಮುಖ್ಯ ಶಿಕ್ಷಕನಾಗಿ ನಿವೃತ್ತಿ ಆಗ್ಬೋದು ಅಂತ ಒಂದು ಕಲ್ಪನೆ ಇಟ್ಕೋಬೋದು.
ಅಂದೇ 74ರಲ್ಲಿ ತುಮಕೂರು ಟೈಮ್ಸ್ ಪತ್ರಿಕೆ ಮೂಲಕ ವೃತ್ತಿ ಜೀವನವನ್ನು ಆರಂಭಿಸಿದಂತಹ ನಾಗಣ್ಣವರು ಮತ್ತೆ ತಿರುಗಿ ನೋಡಲಿಲ್ಲ. ಪ್ರಜಾಪ್ರಗತಿ ವಾರಪತ್ರಿಕೆ ಮೂಲಕ ವೃತ್ತಿಗೆ ಮತ್ತಷ್ಟು ಮೆರುಗನ್ನು ಕೊಟ್ಟ ನಂತರ, ಪ್ರಜಾಪ್ರಗತಿಯನ್ನು 88ರಲ್ಲಿ ದಿನಪತ್ರಿಕೆ ಆದ ನಂತರ ಅಂದಿನಿಂದ ಇಂದಿನವರೆಗೆ ಪ್ರತಿಯ ಹೆಜ್ಜೆಯೂ ಕೂಡ, ಪ್ರತಿ ಮೆಟ್ಟಲು ಕೂಡ ಯಶಸ್ವಿನ ಮೆಟ್ಟಲನ್ನೇ ಹತ್ಕೊಂಡು ಬಂದಿದ್ದಾರೆ. ಅದರ ಹಿಂದೆ ಬಹುದೊಡ್ಡ ಶ್ರಮ ಇದೆ, ಶ್ರದ್ಧೆ ಇದೆ, ವಿಶ್ವಾಸವನ್ನು ಮೂಡಿಸುವಂತಹ, ವಿಶ್ವಾಸಾರ್ಹವಾದಂತಹ ಪತ್ರಿಕೋದ್ಯಮವನ್ನು ಮೂಡಿಸುವಂತಹ ಒಂದು ಕೆಲಸವನ್ನು ಮಾಡಿಕೊಂಡು ತುಮಕೂರು ಜಿಲ್ಲೆಯ ವಿಶ್ವಾಸವನ್ನು, ಜನತೆಯ ವಿಶ್ವಾಸವನ್ನು ಗಳಿಸುವ ಮೂಲಕ ಇಡೀ ನಾಡಿಗೆ ನಮ್ಮ ಜಿಲ್ಲಾ ಮಟ್ಟದ ಮತ್ತು ಪ್ರಾದೇಶಿಕ ಪತ್ರಿಕೆಗಳು ಇವತ್ತು ಏನಿದ್ದೇವೆ, ನಮಗೆಲ್ಲರಿಗೂ ಮಾದರಿಯಾಗಿ ನಿಲ್ಲುವಂತಹ ಒಂದು ಕಾಯಕವನ್ನು ಸಿದ್ಧಗಂಗಾ ಕ್ಷೇತ್ರದಲ್ಲಿ, ತುಮಕೂರಿನ ಕ್ಷೇತ್ರದಲ್ಲಿ ನಾಗಣ್ಣವರು ಮಾಡ್ಕೊಂಡು ಬಂದಿದ್ದಾರೆ. ನನಗೆ ವಿಶೇಷವಾಗಿ ಅವರ ಶ್ರೀಮತಿ ಶಾರದಾ ಅವರಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇವರ ಯಶಸ್ವಿನ ಹಿಂದೆ ಅವರ ಬಹುದೊಡ್ಡ ಸಾಧನೆ ಇದೆ. ಸುಮಾ ಮತ್ತು ಶಿಲ್ಪಶ್ರೀ ಮಧುಕರ್ ಅವರು ಇಲ್ಲೇ ಇದ್ದಾರೆ, ಅವರ ಪುತ್ರ, ಮಕ್ಕಳು ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ನಾಗಣ್ಣವರ ಇವತ್ತು ತುಮಕೂರಿನಲ್ಲಿ, ಷಡಕ್ಷರು ಹೇಳಿದಾಗೆ ತುಮಕೂರಿನಲ್ಲಿ ಅವರು ಶಾಸನಸಭೆಗೆ ಹೋಗದ ಜನಪ್ರತಿನಿಧಿ. ಯಾಕೆಂತ ಹೇಳಿದ್ರೆ ಅತಿ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ಅಷ್ಟು ಜನಮಾಸದಲ್ಲಿ ಬೆರೆತು ಹೋಗಿದ್ದಾರೆ ಅಂದರೆ ಅಷ್ಟು ಜನ ಅಷ್ಟು ಪ್ರೀತಿಯನ್ನು ಗಳಿಸೋದಿದೆಯಲ್ಲ, ಅಷ್ಟು ಸುಲಭ ಅಲ್ಲ ಅದು. ಅಷ್ಟು ಜನಮಾಸದಲ್ಲಿ ಬೆರೆತು ಹೋಗುವಂಥ ಪ್ರೀತಿಯನ್ನು ಗಳಿಸುವ ಮೂಲಕ ಅತಿ ಹೆಚ್ಚು ಕಾರ್ಯಕ್ರಮಗಳಲ್ಲಿ ನಾಗಣ್ಣರು ಇದ್ದೇ ಇರ್ತಾರೆ. ಯಾವುದಾದ್ರು ಒಂದು ಕಾರ್ಯಕ್ರಮದಲ್ಲಿ ನಾಗಣ್ಣರು ಇದ್ದೇ ಇರ್ತಾರೆ. ಅಷ್ಟು ಪ್ರೀತಿಯನ್ನು ಗಳಿಸಿದ್ದಾರೆ ತುಮಕೂರು ಜಿಲ್ಲೆಯಲ್ಲಿ. ಒಬ್ಬ ಸಹ ಶಿಕ್ಷಕರಾಗಿ ಬಂದಂಥವರು ಇವತ್ತು ಒಂದು ವಿಶ್ವವಿದ್ಯಾಲಯ, ತುಮಕೂರು ವಿಶ್ವವಿದ್ಯಾಲಯ ಗುರುತಿಸಿ ಅವರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಡುತ್ತೆ ಅಂತ ಹೇಳಿದರೆ, ಒಬ್ಬ ಪತ್ರಕರ್ತ ಅಲ್ಲಿವರೆಗೆ ಬಂದು ನಿಲ್ತಾನೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಹೆಗ್ಗಳಿಕೆ, ಅದಕ್ಕಿಂತ ದೊಡ್ಡ ಗೌರವ ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಒಬ್ಬ ಪತ್ರಕರ್ತ, ಒಬ್ಬ ಸಾಮಾನ್ಯ ಪತ್ರಕರ್ತ, ವೃತ್ತಿ ಜೀವನ ಆರಂಭಿಸಿದಂತಹ ಸಹ ಶಿಕ್ಷಕ ವೃತ್ತಿಯಿಂದ ಬಂದಂಥ ಒಬ್ಬ ವ್ಯಕ್ತಿ ಇವತ್ತು ದೊಡ್ಡ ಪತ್ರಿಕೋದ್ಯಮ ದೊಡ್ಡ ಸಾಧನೆ ಮಾಡುವ ಮೂಲಕ ಆ ಎಲ್ಲ ಕಷ್ಟಗಳನ್ನು, ಏಳು ಬೀಳುಗಳನ್ನು ಎದುರಿಸಿ ಈ ಒಂದು ದೊಡ್ಡ ಮಟ್ಟಕ್ಕೆ ಬಂದು ನಿಂತ ನಂತರ ಒಂದು ವಿಶ್ವವಿದ್ಯಾಲಯ, ಅವರ ಅದೇ ಜಿಲ್ಲೆಯ ವಿಶ್ವವಿದ್ಯಾಲಯ ಕರೆದು ಗುರುತಿಸಿ ಅವರನ್ನು ಡಾಕ್ಟರೇಟ್ ಪದವಿಯನ್ನು ನೀಡುವ ಮೂಲಕ ಗುರುತಿಸಿ ಗೌರವಿಸೋದು ಅಂತ ಹೇಳಿದ್ರೆ ಅದು ಇಡೀ ನಾಡಿನ ಪತ್ರಕರ್ತರಿಗೆ ಸಂದ ಗೌರವ ಅಂತ ನಾನು ಭಾವಿಸಿಕೊಳ್ತೇನೆ. ಬರೀ ತುಮಕೂರು ಜಿಲ್ಲೆಗಲ್ಲ, ಇಡೀ ನಾಡಿನ ಪತ್ರಕರ್ತರಿಗೆ ಸಂದ ಗೌರವ ಮತ್ತು ಇಡೀ ಜಿಲ್ಲೆಯ ಜಿಲ್ಲಾ ಮಟ್ಟದ ಗ್ರಾಮೀಣ ಭಾಗದ ಪತ್ರಕರ್ತರೇನಿದ್ದಾರೆ ಅವರೆಲ್ಲರಿಗೂ ಸಂದಂತಹ ಗೌರವ ಅಂತ ನಾಗಣ್ಣನ ಮೂಲಕ ಇಡೀ ರಾಜ್ಯದ ಗ್ರಾಮೀಣ ಮತ್ತು ಜಿಲ್ಲಾ ಮಟ್ಟದ ಪತ್ರಿಕೆಗಳ ಎಲ್ಲ ಪತ್ರಕರ್ತರಿಗೆ ಈ ಗೌರವ ಸಂದಿದೆ, ಈ ಪದವಿ, ಡಾಕ್ಟರೇಟ್ ಪದವಿ ಸಂದಿದೆ ಅಂತ ನಾನು ಭಾವಿಸಿಕೊಳ್ತೇನೆ.
ಕನ್ನಡ ಪತ್ರಿಕೋದ್ಯಮದಲ್ಲಿ ನಾಗಣ್ಣವರು, ಶೇಷಣ್ಣವರು, ಈಶ್ವರ ದೇದಟ್ಟವರು, ಕಮಕಮೂರ್ತಿಯವರು, ಈ ಎಲ್ಲ ಪತ್ರಿಕೋದ್ಯಮವನ್ನು ನಮ್ಮ ಬಿ.ವಿ. ಮಲ್ಲಿಕಾರ್ಜುನ ಅವರಿದ್ದಾರೆ. ಇವರು ಪತ್ರಿಕೋದ್ಯಮನ ಆರಂಭಿಸಿದ ಸಂದರ್ಭ ಸೇವಾ ಮನೋಭಾವದ ಪತ್ರಿಕೋದ್ಯಮ. ನಾಗಣ್ಣವರ ಆರಂಭದ ಪತ್ರಿಕೋದ್ಯಮದಲ್ಲಿ ಸೇವಾ ಮನೋಭಾವದ ಪತ್ರಿಕೋದ್ಯಮ ಈಗ ಉದ್ಯಮವಾಗಿ ಮಾರ್ಪಟ್ಟು ಹೋಗಿದೆ. 4 ದಶಕಗಳ ಕಾಲ ನಾವು ಒಂದು ಹಂತವನ್ನು ಹಿಡಿದುಕೊಂಡು ಹೋಗುವುದು ಅಂದರೆ 10 ವರ್ಷಕ್ಕೊಮ್ಮೆ ಬದಲಾವಣೆಗಳನ್ನು ನೋಡ್ತಾ ಇರ್ತೀವಿ. 4 ದಶಕಗಳ ಕಳೆದರೂ ಕೂಡ ಇವತ್ತು ನಾಗಣ್ಣವರ ಆ ವರ್ಚಸ್ಸನ್ನು, ಆ ವ್ಯಕ್ತಿತ್ವವನ್ನು, ಆ ಬದ್ಧತೆಯನ್ನು, ಆ ಗೌರವವನ್ನು ಕಾಪಾಡಿಕೊಂಡು ಹೋಗೋದಿದೆಯಲ್ಲ, ಅದೇ ಒಂದು ದೊಡ್ಡ ಸಾಧನೆ. ಪತ್ರಿಕೆ ಇವತ್ತು ನಿಮಗೆ ಚಿತ್ರದುರ್ಗ ಆವೃತ್ತಿ ಆದ ನಂತರ ಒಂದೇ ವರ್ಷದಲ್ಲಿ ಚಿತ್ರದುರ್ಗ ಆವೃತ್ತಿ ಆಗುತ್ತೆ ಮೊತ್ತ ಮೊದಲಲ್ಲಿ. ಆದ ನಂತರ ನಿಮಗೆ ದಾವಣಗೆರೆ, ಹಾವೇರಿ, ಬಳ್ಳಾರಿ ಪತ್ರಿಕೆಗಳು ಎಡಿಷನ್ಗಳಾಗಿದೆ. ವಿಶೇಷ ಅಂತ ಹೇಳಿದ್ರೆ ರಾಜ್ಯ ಮಟ್ಟದ ಪತ್ರಿಕೆಗಳು ಎಡಿಷನ್ಗಳನ್ನು ಮುಚ್ಕೊಂಡು ಬಂದ ಮೇಲೆ ನಾಗಣ್ಣವರು ಎಡಿಷನ್ಗಳನ್ನು ತೆಗಿತಾ ಹೋಗ್ತಾರೆ. ಇದು ವಿಶೇಷ. ರಾಜ್ಯ ಮಟ್ಟದ ಪತ್ರಿಕೆಗಳೆಲ್ಲ ಎಡಿಷನ್ಗಳನ್ನು ಕ್ಲೋಸ್ ಮಾಡ್ತಾ ಬಂದರು. ಆಮೇಲೆ ಕಚೇರಿಗಳನ್ನು ಕ್ಲೋಸ್ ಮಾಡಿದರು. ಅವನು ಜಿಲ್ಲಾ ಮಟ್ಟದ ವರದಿಗಾರರು ಮನೆಯ ಕಚೇರಿ ಅವನೇ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋ ಮಟ್ಟಕ್ಕೆ ಇವತ್ತು ಬಂದ ಸಂದರ್ಭಗಳಲ್ಲಿ ಜಿಲ್ಲಾ ಮಟ್ಟಗಳಲ್ಲಿ ಪತ್ರಿಕೆಗಳನ್ನು ಎಡಿಷನ್ ಮಾಡುವ ಮೂಲಕ ಅದನ್ನು ರಾಜ್ಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ದೊಡ್ಡ ಸಾಹಸ ಇದೆಯಲ್ಲ, ಅದು ನಾಗಣ್ಣವರಿಂದ ಮಾತ್ರ ಸಾಧ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾರು ಮಾಡಲಿಕ್ಕಾಗಿಲ್ಲ ಇವತ್ತು. ರಾಜ್ಯ ಮಟ್ಟದ ಪತ್ರಿಕೆಗಳನ್ನು ಆರಂಭ ಆಗಿರ್ಬೋದು, ಮುಚ್ಚೋಗಿರ್ಬೋದು, ಪ್ರಶ್ನೆ ಬೇರೆ. ಆಮೇಲೆ ರಾಜ್ಯ ಮಟ್ಟದ ಪತ್ರಿಕೆಗಳ ಆರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾದಂತಹ ಏನು ಸೌಲಭ್ಯಗಳು ಬೇಕು, ಅದಕ್ಕೆ ಬೆನ್ನೆಲುಬಾಗಿ ನಿಂತಹ ವ್ಯಕ್ತಿಗಳಿರ್ತಾರೆ, ಒಂದು ಸಂಸ್ಥೆಗಳಿರುತ್ತೆ, ನಡ್ಕೊಂಡು ಹೋಗ್ಬೋದು. ಆದರೆ ಒಂದು ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಪತ್ರಿಕೆಯನ್ನು ಆರಂಭಿಸಿದವರು ಅದನ್ನು ರಾಜ್ಯ ಮಟ್ಟದ ಪತ್ರಿಕೆ ಸರಿಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ಒಂದು ಸಾಹಸ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಕೊಡುಗೆ ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ. ಪ್ರಜಾಪ್ರಗತಿ ಇವತ್ತು ಕರ್ನಾಟಕದಲ್ಲಿ ನಾವು ಯಾವುದೇ ಭಾಗದಲ್ಲಿ ಹೋದರೂ ಪ್ರಜಾಪ್ರಗತಿಯ ಹೆಸರಿದೆ, ನಾಗಣ್ಣವರ ಹೆಸರಿದೆ. ನಾವು ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ನಾವೇನು ಇವತ್ತು ಜಿಲ್ಲೆಗಳಲ್ಲಿ ಪತ್ರಿಕೆಗಳು ನೋಡ್ತೇವೆ, ಆ ಎಲ್ಲ ಪತ್ರಕರ್ತರು ಇವತ್ತು ನಾಗಣ್ಣನವರನ್ನು ಮಾದರಿಯಾಗಿ ತೆಗೆದುಕೊಳ್ತಾರೆ. ಇವತ್ತು ನಮಗೇನು ಅನ್ನಿಸ್ತಾ ಇರ್ಬೋದು, ಮುಂದೆ ಷಡಾಕ್ಷರ ಹೇಳಿದಾಗೆ, ಶಿವಾನಂದರು ಹೇಳಿದಾಗೆ ನಾಗಣ್ಣವರ ಹೆಸರು ಈ ಕನ್ನಡ ಪತ್ರಿಕೋದ್ಯಮದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಪತ್ರಕರ್ತರ ಒಂದು ಏನು ವ್ಯವಸ್ಥೆಯೊಳಗಿದೆ, ಸದಾಕಾಲ ಚಿರಾಯ ಉಳಿಯುತ್ತೆ. ನನ್ನ ಪ್ರಕಾರ ಈ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ, ಜಿಲ್ಲಾ ಮಟ್ಟದ ಪತ್ರಕರ್ತರಿಗೆ, ಪ್ರಾದೇಶಿಕ ಪತ್ರಿಕೆಗಳಿಗೆ, ಈ ಎಲ್ಲ ಕ್ಷೇತ್ರಗಳಿಗೆ ಪತ್ರಿಕಾ ರಂಗದ ಭೀಷ್ಮ ಅಂತ ಹೇಳಿದ್ರೆ ಅದು ನಮ್ಮ ನಾಗಣ್ಣವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ರೀತಿಯಾದಂತಹ ಒಂದು ಸಾಧನೆಯನ್ನು ನಾಗಣ್ಣವರು ಮಾಡುವ ಮೂಲಕ ನಮ್ಮೆಲ್ಲರಿಗೂ ಪ್ರೇರಣೆ ಆಗಿದ್ದಾರೆ, ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿದ್ದಾರೆ. ಏನಾದರೂ ಮಾಡಬೇಕು ಅಂತ ಅನ್ನೋರಿಗೆ ಎಲ್ಲೋ ಒಂದು ಸರ್ಕಲನ್ನು ಹಾಕ್ಕೊಂಡು ಅಲ್ಲೇ ಕಳೆದು ಹೋಗ್ದಲ್ಲೇ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ಇತ್ತೀಚೆಗೆ ಪ್ರಗತಿ ಟಿವಿಯನ್ನು ಆರಂಭಿಸಿದರು ಒಂದು ವರ್ಷದ ಹಿಂದೆ, ಸನ್ಮಾನ್ಯ 2015ರಲ್ಲಿ, ಸಾರಿ 2015ರಲ್ಲಿ ಆರಂಭಿಸಿದರು ಅದನ್ನು, ಪ್ರಗತಿ ಟಿವಿಯನ್ನು. ಹಾಗೆ ಒಂದು ಏನಾದರೂ ಬದಲಾವಣೆಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅಂತ ತೋರಿಸ್ಬೋದು ಅನ್ನೋದನ್ನು. ಇದೇ ಒಂದು ಯೂನಿವರ್ಸಿಟಿ ನಮಗೆ, ನಾಗಣ್ಣ ಅವರದ್ದು ಒಂದು ಯೂನಿವರ್ಸಿಟಿ ನಮಗೆ, ಕಲಿಯುವಂಥವ್ರಿಗೆ, ಏನಾದ್ರು ತಿಳ್ಕೊಳ್ಳುವಂಥವ್ರಿಗೆ. ಈ ನಮ್ಮ ಪತ್ರಿಕೋದ್ಯಮದಲ್ಲಿ ನಾವು ಭಾಳ ಕಷ್ಟಪ್ಪ ಹೇಗಪ್ಪ ಅಂತ ಹೇಳ್ಬಿಟ್ಟು ಒಂದು ಇದೇ ಒಂದು ವ್ಯಾಪ್ತಿಯೊಳಗಿರುವಂಥವ್ರಿಗೆ ಇಲ್ಲ ಬದಲಾವಣೆಗಳು ಏನು ಮಾಡ್ಕೋಬೋದು ಅನ್ನೋದನ್ನು ನಾಗಣ್ಣನವ್ರು ಕಲಿಬೋದು ಅಂತ. ಅಂದರೆ ಶ್ರದ್ಧೆ ಇದ್ದರೆ, ಶ್ರಮ ಇದ್ದರೆ, ಒಂದು ಬದ್ಧತೆ ಇದ್ದರೆ ನಾವು ಅದನ್ನು ಬದಲಾವಣೆ ಮಾಡ್ಕೋಬೋದು. ಅದಕ್ಕೆ ನಮಗೆ ನಾಗಣ್ಣ ನಮ್ಮ ಕಣ್ಣ ಮುಂದಿನ ನಿದರ್ಶನ ಅಂತ ನಾನು ಭಾವಿಸ್ಕೊಳ್ತೇನೆ. ಅವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ನಿಮಗೆ ಸಾಹಿತ್ಯ ಕ್ಷೇತ್ರಕ್ಕೆ ಹೋದರೂ ನಾಗಣ್ಣ ಸಿಗ್ತಾರೆ ನಿಮಗೆ. ಆಮೇಲೆ ರಂಗಭೂಮಿಗೆ ಹೋದರೂ ನಾಗಣ್ಣ ಸಿಗ್ತಾರೆ. ಇನ್ನು ನಿಮಗೆ ರೆಡ್ ಕ್ರಾಸ್ ಸಂಸ್ಥೆಗೆ ಹೋದ್ರೂ ಸಭಾಪತಿಗಳಾಗಿದ್ದರು, ಅಲ್ಲೂ ನಿಮಗೆ ನಾಗಣ್ಣವ್ರು ಸಿಗ್ತಾರೆ. ಅವರು ಸಿಗದ ಕ್ಷೇತ್ರಗಳೇ ಸಿಗೋದಿಲ್ಲ ನಿಮಗೆ. ಅದೆಲ್ಲ ಒಬ್ಬ ವ್ಯಕ್ತಿ ಆ ಎಲ್ಲ ಕ್ಷೇತ್ರಗಳಲ್ಲೂ ನಿಮಗೆ ಹುಡ್ಕೋದಕ್ಕೆ ಸಿಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಅದು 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 ದೊಡ್ಡ ಸಾಧನೆ ಅಂದರೆ ಮತ್ತೆ ಇನ್ನೇನು ಹೇಳಿ. ಗೌರವ ಡಾಕ್ಟರೇಟ್ ಮತ್ತು ಇಂಥವ್ರಿಗೆ ಕೂಡ ಇನ್ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ನಾಗಣ್ಣಂಥವ್ರಿಗೆ ಗೌರವ ಡಾಕ್ಟರೇಟ್ ಕೊಡಬೇಕು. ಅವರ ಎಲ್ಲ ಕ್ಷೇತ್ರಗಳು, ಕಾರ್ಯಕ್ಷೇತ್ರಗಳು ನೀವು ಗಮನಿಸಿದರೆ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಸಂದಿದೆ ಅಂದರೆ ದೊಡ್ಡ ವಿಶೇಷನಲ್ಲ, ಅವರಿಗೆ ಸಲ್ಲಬೇಕಾದ ಪ್ರಶಸ್ತಿನದು. ಅದಕ್ಕಿಂತ ನಾನು ಮುಖ್ಯವಾಗಿ ನಾವು ಏನಾದರೂ ನೆಕ್ಸ್ಟು ಏನಾದರೂ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ನಮಗೆ ಇದುವರೆಗೂ ಬೇರೆ ಬೇರೆ ರಾಜ್ಯಗಳಿಗೆ ಬಂದಿದೆ. ಕರ್ನಾಟಕದಲ್ಲಿ ನಾವೇನಾದರೂ ಪ್ರಯತ್ನ ಮಾಡಬೇಕು ಅಂದರೆ ಪದ್ಮಭೂಷಣನೋ ಪದ್ಮಶ್ರೀಗೋ ಈ ಪ್ರಶಸ್ತಿಗೆ ನಾವು ನಾಗಣ್ಣವರ ಹೆಸರನ್ನು ಶಿಫಾರಸು ಮಾಡಬೇಕು. ಅಷ್ಟು ದೊಡ್ಡ ಒಂದು ಮೇರು ವ್ಯಕ್ತಿತ್ವ ಅವರಲ್ಲಿದೆ, ಆ ಸಾಧನೆ ಇದೆ. ಹಾಗಾಗಿ ಅವರ ಆಶೀರ್ವಾದದ ಮೇಲಿರಲಿ, ಸದಾ ಇರಲಿ. ನಮ್ಮಂತಹ ಪತ್ರಿಕೋದ್ಯಮದಲ್ಲಿರುವಂತಹ ಜಿಲ್ಲಾ ಮಟ್ಟದ ಏನು ಪತ್ರಿಕೆಗಳು ಏನು ನಡ್ಕೊಂಡು ಬಂದಿದ್ದಾವೆ, ನಡ್ಕೊಂಡು ಹೋಗ್ತಾ ಇದ್ದಾವೆ, ಅವರೆಲ್ಲರಿಗೂ ಮಾದರಿಯಾಗಿ ವಿಶೇಷವಾಗಿ ಇವತ್ತು ಪ್ರಜಾಪ್ರಗತಿಯನ್ನು ಮುನ್ನಡೆಸ್ಕೊಂಡು ಬಂದು ಎಷ್ಟೇ ಪ್ರಶಸ್ತಿಗಳಿರ್ಬೋದು, ಎಷ್ಟೇ ಗೌರವಗಳಿರ್ಬೋದು, ಇವೆಲ್ಲವೂ ಕೂಡ ಸಂದಿದ್ದರೂ ಕೂಡ ಯಾವುದು ನನಗೆ ಸಂದೇ ಇಲ್ಲ ಅನ್ನುವಂತೆ ಅತ್ಯಂತ ಸರಳತೆಯಿಂದ ನಡ್ಕೊಳ್ಳುವಂತಹ ಒಂದು ವ್ಯಕ್ತಿತ್ವ, ಅಷ್ಟೇ ಒಂದು ಸ್ವಾಭಿಮಾನಿಯಾಗಿ ಇಡೀ ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತನ್ನ ಛಾಪನ್ನು ಇವತ್ತು ಕೂಡ ಮೂಡಿಸುತ್ತಿರುವಂತಹ ನಾಗಣ್ಣವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರ ಕುಟುಂಬಕ್ಕೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅಂತಹ ಒಬ್ಬ ವ್ಯಕ್ತಿಯನ್ನು ಇವತ್ತು ಸಣ್ಣ ಸಮಾರಂಭ ಇರ್ಬೋದು, ಆದರೆ DVG ಸ್ಥಾಪಿಸಿದಂತಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಅವರನ್ನು ಗೌರವಿಸಿದ್ದೀವಲ್ಲ, ಅದೇ ಒಂದು ದೊಡ್ಡ ವಿಶೇಷ ಅಂತ ನಾನು ಭಾವಿಸ್ಕೊಳ್ತೇನೆ. ಹಾಗಾಗಿ ಮತ್ತೊಮ್ಮೆ ನಾನು ಸಮಸ್ತ ನಮ್ಮ ಕನ್ನಡ ಪತ್ರಕರ್ತರ ಪರವಾಗಿ, ಕರ್ನಾಟಕದ ಕಾರ್ಯನಿರತ ಪತ್ರ ಸಂಘದ ಎಲ್ಲ ಜಿಲ್ಲೆಗಳ ಪರವಾಗಿ, ಎಲ್ಲ ಗ್ರಾಮೀಣ ಭಾಗದ ಪತ್ರಕರ್ತರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಅವರ 100ನೇ ವರ್ಷದ ಕಾರ್ಯಕ್ರಮದಲ್ಲಿ ನಾವು ಕೂಡ ಪಾಲ್ಗೊಳ್ಳುವಂಥ ಒಂದು ಅವಕಾಶ ನಮಗೆ ಸಿಗಲಿ ಅಂತ ನಾನು ಆಶಿಸ್ಕೊಳ್ತೀನಿ. ಮತ್ತೊಮ್ಮೆ ಅವರಿಗೆ ಶುಭಾಶಯ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.